ನಮಸ್ಕಾರ ವೀಕ್ಷಕರೇ, KNOWLDGE HOUSE YouTube channel ತಮಗೆಲ್ಲ ಸ್ವಾಗತ. ಹೊಸದಾಗಿ ಯಾರು ಲೇಬರ್ ಕಾರ್ಡ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೋ ಅವ್ರಿಗೆ ಒಂದು ಬಿಗ್ ಅಪ್ಡೇಟ್ ಇದೆ. ಯಾಕೆಂದರೆ ಭಾಳ ಜನ ಅಂದ್ಕೊಂಡಿದ್ದಾರೆ ಲೇಬರ್ ಕಾರ್ಡ್ ಮಾಡಿಸಿದ ಅಷ್ಟೆಲ್ಲ ಸವಲತ್ತು ಬರುತ್ತೆ, ಇಷ್ಟೆಲ್ಲ ಸವಲತ್ತು ಸಿಗುತ್ತೆ, ಅದಕ್ಕೆ ಫ್ರೀ ಬಸ್ ಪಾಸ್ ಬರುತ್ತೆ, ಮಕ್ಕಳ ಸ್ಕಾಲರ್ಶಿಪ್ ಬರುತ್ತೆ, ಲ್ಯಾಪ್ಟಾಪ್ ತೊಗೋಬೋದು, ತಿಂಗಳಿಗೆ ಮೂರು ಸಾವಿರ ಬರುತ್ತೆ, ಹಾಗೆ ಹೀಗೆ ಅಂತ ಅಂದ್ಕೊಂಡಿದ್ದಾರೆ. ನಿಜಾಗ್ಲೂ ರಿಯಾಲಿಟಿ ಹಾಗಿಲ್ಲ. ಯಾಕಂದರೆ ಮೊದಲೇ ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದು ರೂಲ್ಸ್ ಇತ್ತು, ಈಗ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಲೇಬರ್ ಕಾರ್ಡ್ದು ಒಂದು ರೂಲ್ಸ್ ಬೇರೆನಾಗಿದೆ. ಏನೇನೆಲ್ಲ ರೂಲ್ಸ್ ಚೇಂಜ್ ಆಗಿದೆ ಮತ್ತು ವೆಬ್ಸೈಟ್ ಕೂಡ ಅದನ್ನು ಬಂದ್ ಮಾಡಲಾಗಿದೆ. ನೋಡಿ, ಮೊದಲು ರೇಷನ್ ಲೇಬರ್ ಕಾರ್ಡ್ದು ವೆಬ್ಸೈಟು ಸೇವಾ ಸಿಂಧಲ್ಲಿತ್ತು, ಈಗ ಅದನ್ನು ಕೂಡ ಬಂದ್ ಮಾಡಲಾಗಿದೆ. ಈಗ ಬೇರೆ ಬೇರೆ ಹೊಸ ಹೊಸ ರೂಲ್ಸ್ ಬಂದಿದೆ. ಅದೇನು ರೂಲ್ಸ್ ಬಂದಿದೆ ಮತ್ತು ಲೇಬರ್ ಕಾರ್ಡ್ ಮಾಡಿಸೋದು ಏನು ಲಾಭ, ಲೇಬರ್ ಕಾರ್ಡ್ ಸಮಸ್ಯೆ ಏನಿದೆ, ಎಲ್ಲದ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಡಿಸ್ಕಷನ್ ಮಾಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಭಾಳಷ್ಟು ಜನ ವಿಡಿಯೋ ಮಾಡಿದ್ದಾರೆ ಇದಕ್ಕೆ. ನಾನು ಬೇರೆ ಬೇರೆ ಯೂಟ್ಯೂಬ್ ಕಾರ್ಡ್ ಮಾಡಿಸಿ ಅದರಿಂದ ಆ ಸವಲತ್ತಿದೆ, ಈ ಸವಲತ್ತಿದೆ, ಮದುವೆ ಆದರೆ ಎಪ್ಪತ್ತೈದು ಸಾವಿರ ಬರುತ್ತೆ, ಒಂದು ವೇಳೆ ಸತ್ತು ಹೋದರೆ ನಿಮ್ಗೆ ಎಂಬತ್ತು ಸಾವಿರ ಬರುತ್ತೆ, ಮಕ್ಕಳು ಮದುವೆ ಮಾಡಿದರೆ ಅಷ್ಟು ದುಡ್ಡು ಬರುತ್ತೆ ಅಂತೆಲ್ಲ ವಿಡಿಯೋ ಮಾಡಿದ್ದಾರೆ. ಒಳ್ಳೆಯದು, ನಿಜವಾಗ್ಲೂ ಅಷ್ಟಿದೆ ಅದು. ನಿಜವಾಗ್ಲೂ ಬಿ ಜೆ ಪಿ ಸರ್ಕಾರ ಇದ್ದಾಗ ಲೇಬರ್ ಕಾರ್ಡ್ ಮಾಡಿಸಿದವ್ರಿಗೆ ಒಳ್ಳೆ ತುಂಬ ಸವಲತ್ತಿತ್ತು. Last time B J P ಸರ್ಕಾರ ಬೀಳೋಕ್ಕಿಂತ ಪೂರ್ವದಲ್ಲಿ, ಅಂದರೆ ಎಲೆಕ್ಷನ್ ಮುಗಿಯೋಕ್ಕಿಂತ ಪೂರ್ವದಲ್ಲಿ ಡಿಸೆಂಬರು, ಸೆಪ್ಟೆಂಬರ್ ಮತ್ತು ಜನವರಿ ತಿಂಗಳಲ್ಲಿ ಲೇಬರ್ ಕಾರ್ಡ್ ಇದ್ದವರಿಗೆ ಬಸ್ ಪಾಸ್ ಕೂಡ ಬಿಟ್ಟಿದ್ದರು. ಈಗ ನೋಡಿ, ಕಾಂಗ್ರೆಸ್ ಸರ್ಕಾರ ಬಂತು, ಒಬ್ಬರು ಕೂಡ ಬಸ್ ಪಾಸ್ ಬಿಟ್ಟಿಲ್ಲ. ಮತ್ತು ಬಿ ಜೆ ಪಿ ಸರ್ಕಾರ ಇದ್ದಾಗ ಲೇಬರ್ ಕಾರ್ಡ್ ಇದ್ದಾಗ ಯಾರು ಲೇಬರ್ ಕಾರ್ಡ್ ಇತ್ತೋ ಅವರಿಗೆ ಮದುವೆ ಆದರೆ, ಲೇಬರ್ ಕಾರ್ಡ್ ಇದ್ದ ಮದುವೆ ಆದರೆ ಅರವತ್ತು ಐವತ್ತು ಸಾವಿರ ಇತ್ತು, ಈಗ ಅರವತ್ತು ಸಾವಿರ ಮಾಡಿದರೆ ಅವಾಗ ಐವತ್ತು ಸಾವಿರ ಕೊಡ್ತಿದ್ರು. ಸಪೋಸು ಆ ಲೇಬರ್ ಕಾರ್ಡ್ ಇದ್ದ ಮಕ್ಕಳು ಏನಾದರೂ, ಅದೇ ಮಹಿಳೆಯರು ಮಕ್ಕಳು ಏನಾದರೂ ಮದುವೆ ಆದರೆ ಅವ್ರಿಗೆ ಇವ್ರಿಗೆ ದುಡ್ಡು ಬರೋದು. ಮತ್ತು ಲೇಬರ್ ಕಾರ್ಡ್ ಯಾರು ಹೊಂದಿದ್ದಾರೋ ಲೇಡೀಸು, ಅವ್ರಿಗೆ ಬಾಣಂತನಕ್ಕೆ ದುಡ್ಡು ಕೊಡೋದು ಒಂದು ಐವತ್ತು ಸಾವಿರ ಬರ್ತಿತ್ತು. ಅವ್ರ ಮಕ್ಕಳು ಏನು ತೀರ್ಕೊಂಡೋದ್ರೆ ಅವ್ರಿಗೆ ದುಡ್ಡು ಬರೋದು. ಈ ಥರ ಒಳ್ಳೆ ಫೆಸಿಲಿಟೀಸ್ ಇತ್ತು. ಯಾವಾಗ ಕಾಂಗ್ರೆಸ್ ಸರ್ಕಾರ ಬಂತೋ ಫಸ್ಟು ಮಾಡಿದ ಕೆಲಸ ಏನು ಗೊತ್ತಾ? ಈಗ ನಿಮ್ಗೆ ಗೊತ್ತಿರ್ಬೋದು, ಲೇಬರ್ ಕಾರ್ಡ್ದು ಡಿಪಾರ್ಟ್ಮೆಂಟಿನ ಸಚಿವರು ನಮ್ಮ ಕಲಘಟಗಿ ತಾಲೂಕಿನ ಸಚಿವರಿದ್ದಾರೆ, ಲಾಡ್ ಅವರಿದ್ದಾರೆ, ಸಂತೋಷ್ ಲಾಡ್ ಅವರು, ನಿಮ್ಗೆ ಗೊತ್ತಿದೆ. ಅವ್ರು ಬಂದಮೇಲೆ ಒಂದು ಹೊಸ ರೂಲ್ಸ್ ಮಾಡಿದರು, ಎಲ್ಲ ಚೇಂಜ್ ಮಾಡಿಬಿಟ್ರು. ಮೊದಲು ಲೇಬರ್ ಕಾರ್ಡ್ ಮಾಡಿಸಿದಾಗ ಮೂರು ವರ್ಷ ಆಯಿತು, ಆ ರಿನ್ಯೂವಲ್ ಕೂಡ ಮೂರು ವರ್ಷ ಆಯಿತು. ಯಾವಾಗ ಲಾಡ್ ಅವರು ಸಚಿವರಾದರು ಅವ್ರು ಒಂದು ವರ್ಷ ಮಾಡಿದರು. ಹೊಸ ಲೇಬರ್ ಕಾರ್ಡ್ ಕೂಡ ಒಂದು ವರ್ಷ ಆಗಬೇಕು ಮತ್ತು ರಿನ್ಯೂವಲ್ ಕೂಡ ಒಂದು ವರ್ಷ ಆಗಬೇಕಂತ ಮಾಡಿದರು. ಫಸ್ಟ್ ರೂಲ್ಸ್ ಮಾಡಿತ್ತಿತ್ತು ನಾವು. ಅಷ್ಟಾದರೂ ಕೂಡ ಏನು ತೊಂದರೆ ಇರಲಿಲ್ಲ, ಮಾಡಿಸ್ಬೋದಿತ್ತು. ಒಂದು ವರ್ಷ ಆದರೂ ಕೂಡ ಮಾಡಿಸ್ಬೋದಿತ್ತು. ಸೇವಾ ಸಿಂಧದಲ್ಲಿ ನೀವು ಈಸಿಯಾಗಿ ಪ್ರೊಸೆಸನ್ನು ಕಂಪ್ಲೀಟ್ ಮಾಡಿ ಈಸಿಯನ್ನು ಸಲ್ಲಿಸ್ಬೋದಿತ್ತು. ಎಲ್ಲಿ ಹೋಗಿ ಕೂಡ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಿತ್ತು. ನಿಮ್ಮ ಹತ್ತಿರ ಸಿ ಸೆಂಟ್ರಲ್ಲಿ, ಗಾಮನ್ನಲ್ಲಿ, ಆನ್ಲೈನ್ ಸೆಂಟ್ರಲ್ಲಿ, ಅಥವಾ ಲೇಬರ್ ಕಾರ್ಡ್ ಮಾಡ್ತಾರಲ್ಲ ಅವು ಸೆಂಟರ್ ಇರ್ತಾವಲ್ಲ, ಅವು ಸೇವಾ ಕೇಂದ್ರಗಳು ಅಥವಾ ಯೂನಿಯನ್ ಇರ್ತಾವಲ್ಲ, ಅಲ್ಲಿ ಹೋಗಿ ಕೂಡ ನೀವು ಎಲ್ಲ ಮಾಡಿಸ್ಬೋದಿತ್ತು. ರೇಷನ್ ಕಾರ್ಡ್ ಸಂಬಂಧಪಟ್ಟಿತ್ತು, ಲೇಬರ್ ಕಾರ್ಡ್ ಸಂಬಂಧಪಟ್ಟಂಗೆ ಎಲ್ಲ ಮಾಡಿಸ್ಬೋದಿತ್ತು. ತುಂಬ ಈಸಿ ಪ್ರೊಸೆಸ್ ಇತ್ತು. ತದನಂತರ ಏನಾಯಿತು, ಸಂಪೂರ್ಣ ಬಂದ್ ಮಾಡಿಬಿಟ್ರು. ಲೇಬರ್ ಕಾರ್ಡ್ ಮಾಡುವುದನ್ನೇ ಸಂಪೂರ್ಣವಾಗಿ ಬಂದ್ ಮಾಡಿಬಿಟ್ರು ವೆಬ್ಸೈಟು. ಯಾವುದರಲ್ಲಿ? ಸೇವಾ ಕೇಂದ್ರ, ಇದು ಸೇವಾ ಸಿಂಧುವಿನಲ್ಲಿ. ಆವಾಗ ಏನಾಯಿತು, ಎಲ್ಲ ಸಮಸ್ಯೆ ಆಗಿಬಿಡ್ತು. ಎಲ್ಲ ಕೆಲವು ದಿವಸ ಸಪೋರ್ಟ್ ಬಂದ್ ಮಾಡಿಬಿಟ್ಟ. ಬಂದ್ ಮಾಡಿಬಿಟ್ಲೆ ಎಷ್ಟೋ ಲೇಬರ್ ಕಾರ್ಡ್ ಸಂಬಂಧಪಟ್ಟಂಗೆ ಎಲ್ಲ ಬಂದಾಗ್ಬಿಟ್ಟು. ಮತ್ತೆ ಇನ್ನೊಂದು ರೂಲ್ಸ್ ತಂದರು, ಲೇಬರ್ ಕಾರ್ಡ್ ಇದ್ದ ಮಕ್ಕಳಿಗೆ ಸ್ಕಾಲರ್ಶಿಪ್ ಏನು ಹಾಕ್ತಿರಲ್ಲ, ಹತ್ತು ಸಾವಿರ, ಐದು ಸಾವಿರ, ಹದಿನೈದು ಸಾವಿರ ಹಿಂಗೆ ಬರೋದು. ಆದರೆ ಅದನ್ನು ಸಂಪೂರ್ಣವಾಗಿ ಬಂದ್ ಮಾಡಿ ಕೇವಲ ಒಂದು ಸಾವಿರ, ಹದಿನೈದು ನೂರು, ಎರಡು ಸಾವಿರ ಭಾಳ ಅಂದ್ರೆ ಇಷ್ಟೇ ಕೊಡಬೇಕಂತ ಸಚಿವರು ಲಾಡವರು ಸಚಿ ಇದನ್ನು ಪ್ರಕಟ ಹೊಂದಿಸಿದರು. ಮತ್ತು ಕೆಲವು ತಿಂಗಳ ಹಿಂದೆ ಅದನ್ನು ದುಡ್ಡು ಕೂಡ ಬಿಟ್ಟರು. ಆದರೆ ಎಷ್ಟೋ ಜನಕ್ಕೆ ದುಡ್ಡೇ ಬಂದಿಲ್ಲ. ಅಂದರೆ ಲೇಬರ್ ಕಾರ್ಡ್ ಹೊಂದಿದ ಮಕ್ಕಳು ಸ್ಕಾಲರ್ಶಿಪ್ ಹಾಕಿದ್ರಲ್ಲ ಹೋದ ವರ್ಷ, ಅಂದರೆ ಹೋದ ವರ್ಷ ಎರಡು ಸಾವಿರ ಇಪ್ಪತ್ತ್ಮೂರು ಮಾರ್ಚ್ ಮತ್ತು ಏಪ್ರಿಲಲ್ಲಿ ಅರ್ಜಿ ಸಲ್ಲಿಸಿದರು. ಈಗ ಎಷ್ಟೋ ಜನಕ್ಕೆ ದುಡ್ಡೇ ಬಂದಿಲ್ಲ. ಇದರಿಂದ ಏನು ಗೊತ್ತಾಗುತ್ತೆ, ಲೇಬರ್ ಕಾರ್ಡ್ ಹೊಂದಿದ ಇನ್ನೂ ಫೆಸಿಲಿಟಿ ಬರ್ತಾ ಇಲ್ಲ ಅಂತ ಗೊತ್ತಾಗುತ್ತೆ. ಕೆಲವು ಜನ ಬಂದಿದೆ, ಕೆಲವು ಜನ ಈಗ ಹೇಳ್ತಾ ಇದ್ದಾರೆ ನಮ್ಗೆ ಇನ್ನೂ ಸ್ಕಾಲರ್ಶಿಪ್ ಬಂದಿಲ್ಲ ಅಲ್ರ, ಹೇಗೆ ನಾವು ಲೇಬರ್ ಕಾರ್ಡ್ ಮೇಲೆ ಸ್ಕಾಲರ್ಶಿಪ್ ನಿಮ್ಮ ಕಡೆ ಹಾಕಿದ್ವಲ್ಲ ಇನ್ನೂ ಬಂದಿಲ್ಲ ಅಂತ ಕೇಳ್ತಾರೆ. ಬಟ್ ಇನ್ನೂ ಎಷ್ಟೋ ಜನಕ್ಕೆ ಬಂದಿಲ್ಲ. ಅಂದರೆ ಲೇಬರ್ ಕಾರ್ಡ್ ಇದ್ದು ಮಾತ್ರಕ್ಕೆ ನಿಮಗೆಲ್ಲ ಸಿಗ್ತವೆ ಅಂತ ಅನ್ಕೋಬೇಡಿ, ಸಿಗಲ್ಲ ಅಂತ ಹೇಳ್ತಾ ಇದ್ದೀನಿ. ಕೆಲವು ಸಿಗ್ತವೆ. ಮತ್ತು ಕೆಲವು ತಿಂಗಳಿಂದ ಹೋದ ವರ್ಷ ಲೇಬರ್ ಕಾರ್ಡ್ ಹೊಂದಿದ ಮಕ್ಕಳಿಗೆ ಲ್ಯಾಪ್ಟಾಪ್ ಬಂದಿದ್ದು, ಸುಮಾರು ಏಳು ಸಾವಿರ ಲ್ಯಾಪ್ಟಾಪ್ ಬಂದಿದ್ದು KARNATAKAದಲ್ಲಿ. ಆದರೆ ಸರ್ಕಾರ ಕೊಟ್ಟಿದ್ದು ಕೇವಲ ಏಳು ಸಾವಿರ ಬಂದಿದೆ. ಆದರೆ ಅರ್ಜಿ ಹಾಕಿದ್ದು ಒಂದು ಲಕ್ಷ. ಆಲ್ ಓವರ್ KARNATAKA ಬಂದಿದ್ದು ಏಳು ಸಾವಿರ. ಅಂದರೆ ಡಿಸ್ಟಿಕ್ ವೈಸು ತಾಲೂಕು ವೈಸ್ ಹೊಡಿದ್ದಾರೆ, ಭಾಳ ಜನಕ್ಕೆ ಬಂದಿದೆ. ಲೇಬರ್ ಕಾರ್ಡ್ ಹೊಂದಿದ ಮಕ್ಕಳು ಮತ್ತು ಆ ಮಕ್ಕಳು P U C first year ಮತ್ತು ಸೆಕೆಂಡಲ್ಲಿ ಸ್ಟಡಿ ಮಾಡ್ತಿರಬೇಕು. ಮತ್ತು ಅತಿ ಹೆಚ್ಚು ಅಂಕ ಪಡೆದರೆ ಮಾತ್ರ ಆ ಲೇಬರ್ ಕಾರ್ಡ್ ಹೊಂದಿದ ಸಿಗ್ತಾ ಕೊಟ್ಟಿದ್ದಾರೆ. ನೀವು ಅಂದ್ಕೊಂಡಿರ್ಬೋದು ನಮ್ಮ ಮಕ್ಕಳು ಕೂಡ P U C first year ಮತ್ತು ಸೆಕೆಂಡ್ ಇಯರ್ ಮಾಡ್ತಾಯಿದ್ರು, ಅವ್ರು ಯಾಕೆ ಲ್ಯಾಪ್ಟಾಪ್ ಬಂದಿಲ್ಲ ಅಂತ ಕೇಳ್ಬೋದು. ನೋಡ್ರಿ, ಎಲ್ರಿಗೂ ಲ್ಯಾಪ್ಟಾಪ್ ಕೊಡಲ್ಲ. ನೀವು ಲೇಬರ್ ಕಾರ್ಡ್ ಇದೆ, ನಿಮ್ಮ ಮಕ್ಕಳು ಪಿ ಯು ಸಿ ಕಲಿತಾ ಇದ್ದಾರೆ, ಡಿಗ್ರಿ ಕಲಿತಾ ಇದ್ದಾರೆ ಅಂದ ಮಾತ್ರಕ್ಕೆ ನಿಮಗೆ ಲೇಬರ್ ಕಾರ್ಡ್ ಹೊಂದಿದ ಮಾತ್ರಕ್ಕೆ ಲ್ಯಾಪ್ಟಾಪ್ ಸಿಗಲ್ಲ, ಗೌರ್ಮೆಂಟಿಂದ ಸವಲತ್ತು ಸಿಗಲ್ಲ. ಯಾರು ಹೈಯೆಸ್ಟ್ ಮಾರ್ಕ್ಸ್ ಮಾಡಿದಾರೋ ನಿಮ್ಮ ಮಕ್ಕಳು ಏನಾದರೂ ಪಿ ಯು ಸಿಯಲ್ಲಿ, ಎಸ್ ಎಲ್ ಸಿಯಲ್ಲಿ, ಇದು ಪಿ ಯು ಸಿ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರಲ್ಲಿ ಅಥವಾ ಎಸ್ ಎಲ್ ಸಿಯಲ್ಲಿ ಅವ್ರಿಗೆ ಮಾತ್ರ ಲ್ಯಾಪ್ಟಾಪ್ ಕೊಟ್ಟಿದ್ದಾರೆ. ಕೆಲವರು ಅಂದ್ಕೊಂಡಿದ್ದಾರೆ, ಏ ನಾವು ಲೇಬರ್ ಕಾರ್ಡ್ ಹೊಂದಿದ್ರೆ ನಮಗೆ ಸಿಗುತ್ತೆ ಬಿಡ ಅಂತೇಳಿ. ಆ ಥರ ಇಲ್ಲ. ರೂಲ್ಸು ರೂಲ್ಸ್ ಭಾಳ ಚೇಂಜಸ್ ಇದ್ದಾವೆ. ನೀವು ಮೊದಲು ರೂಲ್ಸ್ ತಿಳ್ಕೊಳ್ಳಿ, ಆಮೇಲೆ ಅರ್ಜಿ ಸಲ್ಲಿಸಿ. ನೀವು ಲೇಬರ್ ಕಾರ್ಡ್ ಹಿಂದೆ ಇದೆ ಅಂದ ಮಾತ್ರಕ್ಕೆ ಎಲ್ಲ ಸಿಗುತ್ತೆ ಗೌರ್ಮೆಂಟಿಂದ ಅಂತ ಅನ್ಕೋಬೇಡಿ. ಮತ್ತು ಇನ್ನೊಂದು ತಿಳ್ಕೊಳ್ಳಿ, ಲೇಬರ್ ಕಾರ್ಡ್ ಇದೆ ನಂದು, ನನ್ನ ಹೆಂಡತಿಗೆ ಬಾಣಿತನಕ್ಕೆ ಮಕ್ಕಳದು ಬಾಣಿತ ದುಡ್ಡು ಕೊಡುತ್ತಾ ಅಂತ ಅಂದ್ಕೊಂಡಿರ್ಬೋದು. ಸಿಗಲ್ಲ ನಿಮಗೆ ಅದು. ಲೇಬರ್ ಕಾರ್ಡು ನಿಮ್ಮ ಹೆಂಡತಿದೇ ಇರಬೇಕು. ಹೆಣ್ಮಕ್ಳು ಲೇಬರ್ ಕಾರ್ಡ್ ಇದ್ದರೆ ಮಾತ್ರ ಅದು ಸಿಗುತ್ತೆ, ಎಲ್ಲ ಸಿಗಲ್ಲ. ಇನ್ನು ಕೆಲವರು ಮದುವೆ ಆಗಿದೆ, ನಂದು ಲೇಬರ್ ಕಾರ್ಡ್ದು ಮೊನ್ನೆ ಲೇಬರ್ ಕಾರ್ಡ್ ಮಾಡಿಸ್ಕೊಂಡಿದ್ದೀನಿ, ನನ್ನ ಮದುವೆಗೆ ಅರವತ್ತು ಸಾವಿರ ಬರುತ್ತಾ, ಎಪ್ಪತ್ತೈದು ಸಾವಿರ ಬರುತ್ತೆ ಅಂತ ಕೇಳ್ತಾರೆ. ಆ ಥರ ಬರಲ್ಲ. ಮದುವೆ ಆಗಿ ಲೇಬರ್ ಕಾರ್ಡ್ ಮಾಡಿಸಿ ಒಂದು ವರ್ಷ ಆಗಿರಬೇಕು ಅಂದರೆ ಮಾತ್ರ ಬರುತ್ತೆ. ಆದರೆ ಇರೋದೇ ಒಂದು ವರ್ಷ ಅದ್ರದ್ದು ವ್ಯಾಲಿಡಿಟಿ. ಆಮೇಲೆ ಮತ್ತೆ ರಿನ್ಯೂವಲ್ ಮಾಡಿಸ್ಬೇಕು. ಭಾಳ ಜನ ರಿನ್ಯೂವಲ್ ಮಾಡ್ಸೋಕೆ ಕೊಟ್ಟಿದ್ದಾರೆ, ರಿನ್ಯೂವಲ್ ಕೂಡ ಆಗ್ತಾ ಇಲ್ಲ. ನಿಮ್ಗೆ ಗೊತ್ತಿರ್ಬೋದು, ಲೇಬರ್ ಕಾರ್ಡ್ ವೆಬ್ಸೈಟು ಹೊಸ ವೆಬ್ಸೈಟ್ ಬಿಟ್ಟಿದ್ದಾರೆ. ಮೊದಲು ಸೇವಾ ಸಿಂಧುಗಳಿಗೆಲ್ಲ ಈಗ ಸಪ್ರೇಟ್ ಅದಕ್ಕೊಂದು ವೆಬ್ಸೈಟೇ ಬಿಟ್ಟಿದ್ದಾರೆ. ಅದರಲ್ಲಿ ಎಷ್ಟು ಪ್ರೊಸೆಸ್ ಇದೆ ಅಂದರೆ ಸಿಕ್ಕಾಪಟ್ಟೆ ಪ್ರೊಸೆಸ್ ಇದೆ. ಅಲ್ಲಿ ಎಷ್ಟೋ ಜನ ರಿನ್ಯೂವಲ್ ಹಾಕಿದ್ದಾರೆ, ಇನ್ನೂ ಕೂಡ ಅಪ್ರೂವಲ್ ಆಗಿಲ್ಲ.
ಕೆಲವು ದಿನ ಇನ್ನೂ ಪೆಂಡಿಂಗ್ ಅಂತ ತೋರಿಸ್ತಾ ಇದೆ. ಮತ್ತು ಬೇರೆ ಬೇರೆ ರೂಲ್ಸ್ ಎಲ್ಲ ಇಟ್ಟಿದ್ದಾರೆ. ಮೊದಲೆಲ್ಲ ನಾಮಿನಿ ಆಧಾರ್ ಕಾರ್ಡ್ ಹೆಸರು ನಂಬರ್ ಹಾಕಿದ್ರೆ ಸಾಕು ಮುಗಿತಿತ್ತು. ಆದರೆ ಈಗ ಹಾಗಲ್ಲ. ನಾಮಿನಿ ಅವರು ಆಧಾರ್ ಕಾರ್ಡ್ ಎಲ್ಲ ಹಾಕಬೇಕು, ಅವ್ರ ನಂಬರ್ ಹಾಕಬೇಕು, ಅದನ್ನೆಲ್ಲ ಕೇಳ್ತಾ ಇದೆ. ಭಾಳಷ್ಟು ರೂಲ್ಸ್ ಮಾಡಿದ್ದಾರೆ. ಆ ಅಷ್ಟೆಲ್ಲ ಹಾಕಿದ್ರು ಕೂಡ ಅದು ಅಪ್ರೂವಲ್ ಆಗ್ತಾ ಇಲ್ಲ. ನೀವು ನೇರವಾಗಿ ಲೇಬರ್ ಡಿಪಾರ್ಟ್ಮೆಂಟಿಗೆ ಹೋಗಿ ಮಾಡ್ತೀನಿ ಅಂದ್ರೂ ಕೂಡ ಆಗ್ತಾ ಇಲ್ಲ ಅಲ್ಲಿ. ನಾನು ಭಾಳಷ್ಟು ವರ್ಷದಿಂದ, ಎರಡು ವರ್ಷದಿಂದ ಈ ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಅಥವಾ ಈ ಆನ್ಲೈನ್ ವರ್ಕಲ್ಲಿ ಕೆಲಸ ಮಾಡ್ತಿದ್ದೇನೆ. ಅದರ ಅನುಭವದಿಂದ ಹೇಳ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಲೇಬರ್ ಕಾರ್ಡ್ ಸಂಬಂಧಪಟ್ಟಂಗೆ ತುಂಬ ರಿಸ್ಕ್ ಇದೆ. ನೀವು ಲೇಬರ್ ಕಾರ್ಡ್ ಮಾಡಿಸ್ತೀನಿ, ಇದೆಲ್ಲ ಸವಲತ್ತಿದೆ ಅಂತ ಅಂದ್ಕೊಂಡಿದ್ರೆ ಆ ಭ್ರಮೆನ ಬಿಟ್ಬಿಡಿ. ಮೊದಲಾಗಿ ಸವಲತ್ತು ಕೊಡ್ತಾ ಇಲ್ಲ. ಯಾಕಂದರೆ ಮುಖ್ಯ ಕಾರಣ ಏನಂದರೆ ಸರ್ಕಾರ ಹತ್ರ ದುಡ್ಡಿಲ್ಲ. ಇನ್ನು ತಿಳ್ಕೊಬೇಕು, ಸರ್ಕಾರ ಹತ್ರ ಗೃಹಲಕ್ಷ್ಮಿ, ಗೃಹ ಶಕ್ತಿ ಯೋಜನೆ, ಗೃಹ ಜ್ಯೋತಿ ಇದಕ್ಕೆಲ್ಲ ದುಡ್ಡು ಸಿಕ್ಕಾಪಟ್ಟೆ ಶುರು ಇದೆ. ಹೀಗಾಗಿ ಅವ್ರ ಹತ್ರ ದುಡ್ಡು ಇಲ್ಲ. ಈ ಒಂದು ಕಾರಣದಿಂದ ಲೇಬರ್ ಕಾರ್ಡ್ ಸಂಬಂಧಪಟ್ಟಂಗೆ ಭಾಳಷ್ಟು ಸವಲತ್ತುಗಳು ಬಿಡ್ತಾ ಇಲ್ಲ. ಆ ಥರ ಸವಲತ್ತುಗಳು ಬಿಟ್ಟಿದ್ರೆ ನಾನು ನಿಮಗೆ ತಿಳಿಸ್ತಿದ್ದೆ, ನೋಡಿ ನೀವು ಬಿ ಜೆ ಪಿ ಸರ್ಕಾರದಿಂದ ಗಮನಿಸಿ ಎಷ್ಟೆಲ್ಲ ಸವಲತ್ತಿತ್ತು. ಈ ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಗಮನಿಸಿ ಯಾವ ಸವಲತ್ತು ಬಂದಿಲ್ಲ. ಈ ಲ್ಯಾಪ್ಟಾಪ್ ಬಂದಿದ್ದು ಈಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಆದರೆ ಅದು ಅನೌನ್ಸ್ ಆಗಿದ್ದು ಬಿ ಜೆ ಪಿ ಸರ್ಕಾರ ಇದ್ದಾಗ. ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಹಳಷ್ಟು ಯೋಜನೆಗಳು, ಬೇರೆ ಬೇರೆ ಯೋಜನೆಗಳು ಕಣ್ಣು ಕುಂಠಿತ ಆಗಿವೆ. ರೇಷನ್ ಕಾರ್ಡ್ ಸಂಬಂಧಪಟ್ಟಂಗೆ ಕೂಡ ಭಾಳ ಸಮಸ್ಯೆ ಆಗಿದೆ. ಬಿಡಿ, ಅದ್ರ ಬಗ್ಗೆ ಮಾತಾಡ್ತಾ ಈಗ ಲೇಬರ್ ಕಾರ್ಡ್ ಸಂಬಂಧಪಟ್ಟಂಗೆ ಅಷ್ಟೇ ಮಾತಾಡ್ತಾ ಇದ್ದೀನಿ. ಎಷ್ಟೊಂದು ಸಮಸ್ಯೆ ಆಗಿದೆ ಅಂತ ಹೇಳ್ತಾ ಇದ್ದೇನೆ. ಅದಕ್ಕೆ ಯಾರು ಹೊಸದಾಗಿ ಲೇಬರ್ ಕಾರ್ಡ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೋ ಸ್ವಲ್ಪ ಕೇರ್ಫುಲ್ಲಾಗಿ, ನೀವು ಮಾಡಿಸಿದ ಮಾತ್ರಕ್ಕೆ ಎಲ್ಲ ಬರುತ್ತೆ ಅಂತ ತಿಳ್ಕೊಬೇಡಿ. ಮಾಡಿಸಿ, ಮಾಡಿಸ್ಬಾರ್ದು ಅಂತ ಹೇಳ್ತಾ ಇಲ್ಲ. ಮತ್ತು ಇನ್ನೊಂದು, ಸರ್ಕಾರ ಭಾಳ ಸ್ಟ್ರಿಕ್ಕಾಗಿ ಗಮನ ವಹಿಸಿದೆ. ಎಲ್ರಿಗೂ ಲೇಬರ್ ಕಾರ್ಡ್, ಭಾಳಷ್ಟು ಜನ ಲೇಬರ್ ಕಾರ್ಡ್ ಮಾಡಿಸಿದ್ದಾರೆ. ಕೆಲಸಕ್ಕೆ ಹೋಗೋರು, ಖಾಸಗಿ ಕೆಲಸಕ್ಕೆ ಹೋಗೋರು, ಜಾಬ್ ಹೋಗೋರು, ಅಂದರೆ ಪ್ರೈವೇಟಲ್ಲಿ ಜಾಬ್ ಹೋಗೋರು, ಅವರೆಲ್ಲ ಕೂಡ ಲೇಬರ್ ಕಾರ್ಡ್ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಅವನ್ನೆಲ್ಲ ತೆಗಿಬೇಕು, ಅವೆಲ್ಲ ಜೋಳ ತೆಗಿಬೇಕು ಅಂತೇಳಿ ಈಗಾಗಲೇ ಎಷ್ಟೋ ಲೇಬರ್ ಕಾರ್ಡನ್ನು ರಿಜೆಕ್ಟ್ ಮಾಡಿದೆ. ಮತ್ತು ಒಂದು ವರ್ಷ ಮಾಡಿಸೋ ಉದ್ದೇಶ ಏನಂದರೆ, ಅಂದರೆ ಮೂರು ವರ್ಷ ಇದ್ದ ಲೇಬರ್ ಕಾರ್ಡ ಒಂದು ವರ್ಷ ಮಾಡೋ ಉದ್ದೇಶ ಏನಂದರೆ, ಯಾರು ಲೀಗಲ್ ಆಗಿದ್ದಾರೋ, ಯಾರು ನಿಜವಾಗ್ಲೂ ವರ್ಕ್ ಮಾಡ್ತಾರೋ ಅವ್ರು ಮಾತ್ರ ಕಂಟಿನ್ಯೂ ಆಗಿ ರಿನ್ಯೂವಲ್ ಮಾಡ್ಕೋತಾ ಹೋಗ್ತಾರೆ. ಆಫೀಸ್ಗೆ ಹೋಗಿ ಅಲ್ಲಿ ಭೇಟಿಯಾಗಿ ಅಲ್ಲಿ ಮಾಡಿಸ್ಕೋತಾರೆ, ಅವ್ರಿಗೆ ಅದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಬಟ್ ಖಾಸಗಿ ಕೆಲಸ ಮಾಡೋರು ಅದು ಮಾಡಿಸ್ಕೊಳ್ಳಲ್ಲ. ಯಾಕೆ ಸಿಕ್ಕಾಪಟ್ಟೆ ದುಡ್ಡು ಅದಕ್ಕೆ, ಯಾಕೆ ಹೋಗಬೇಕು, ಅಡ್ಡಾಡಬೇಕು, ಏಜೆಂಟ್ ಕೈ ಕೊಟ್ಟರೆ ಅಷ್ಟು ದುಡ್ಡು ಖರ್ಚಾಗುತ್ತೆ, ಇಷ್ಟು ದುಡ್ಡು ಖರ್ಚಾಗುತ್ತೆ, ಸುಮ್ಮನೆ ಯಾಕೆ ಬಿಡು ಅಂತ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ, ಅದು ರಿಜೆಕ್ಟ್ ಆಗಿಬಿಡುತ್ತೆ. ಮತ್ತು ನಿಮ್ಮ ಲೇಬರ್ ಕಾರ್ಡು ಒಂದು ವರ್ಷ ಆದಮೇಲೆ ಇನ್ನು ಮುಗಿದು ಒಂದು ವರ್ಷ ಮುಗಿದ್ರೊಳಗೆ ನೀವು ರಿನ್ಯೂವಲ್ ಮಾಡಿಸ್ಬೇಕು. ಒಂದು ವರ್ಷ ದಾಟ್ತು ಅಂತ ಇಟ್ಕೊಳ್ಳಿ, ನಿಮ್ಮ ರಿನ್ಯೂವಲ್ ಮುಗಿಸಿದ್ದು ಅದು ಮತ್ತೆ ಹೊಳ್ಳಿ ರಿನ್ಯೂವಲ್ ಮಾಡೋಕ್ಕೆ ಬರಲ್ಲ, ಅದು ರಿಜೆಕ್ಟ್ ಆಗುತ್ತೆ. ನೀವು ಲೇಬರ್ ಕಾರ್ಡ್ ಮುಗಿದು ಒಂದು ವರ್ಷ ಮುಗಿದ್ರೊಳಗೆ ರಿಜ ರಿನ್ಯೂವಲ್ ಮಾಡಿಸಿದ್ರೆ ಓಕೆ, ಅದು ಆ್ಯಕ್ಟಿವ್ ಇರುತ್ತೆ. ನೀವು ಅದನ್ನು ಬಿಟ್ಟರೆ, ನೀವು ಅದನ್ನು ನೋಡಲಿಲ್ಲ, ನಮಗೆ ಅದರ ಸವಲತ್ತು ಏನೂ ಬಂದಿಲ್ಲ ಅಂತ ಬಿಟ್ಟು ಬಿಟ್ರಿ ಅಂತ ಅಂದ್ಕೊಳ್ಳಿ, ಅದರಿಂದ ನಿಮಗೆ ಒಂದು ಬೆನಿಫಿಟ್ ಬರಲ್ಲ, ಒಂದು ಅದು ರಿಜೆಕ್ಟ್ ಆಗುತ್ತೆ. ಮತ್ತು ಹೊಸದಾಗಿ ಅಪ್ಲೈ ಮಾಡಬೇಕು. ಹೊಸದಾಗಿ ಅಪ್ಲೈ ಮಾಡಿದರೆ ಅದು ಆ್ಯಕ್ಟಿವ್ ಆಗಿ ಮತ್ತೊಂದು ವರ್ಷ ಬೇಕು. ಯಾಕೆ ಹೊಸದಾಗಿ ಲೇಬರ್ ಕಾರ್ಡ್ ಹಾಕಿಬಿಟ್ಲೇನ ಅದಕ್ಕೆ ಏನು ಸವಲತ್ತು ಬರಲ್ಲ, ಒಂದು ವರ್ಷ ವೇಟ್ ಮಾಡಬೇಕಾಗುತ್ತೆ, ಅಲ್ಲಿವರೆಗೂ ಅದು ಆ್ಯಕ್ಟಿವ್ ಆಗಲ್ಲ. ಇನ್ನೇ ಎಲ್ಲವೂ ಒಂದು ವರ್ಷ ಮಾಡಿಕೊ ಮಾಡಿದಾರಲ್ಲ, ಹೀಗಾಗಿ ಕೆಲವರು ಮೈಂಡ್ ನೆಗೆಟಿವ್ ಆಗಿದೆ, ಇದರಿಂದ ಏನು ಬರಲ್ಲ ಹಾಗೆ ಹೀಗೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅದು ಅವ್ರವ್ರು ಬಿಟ್ಟು ವಿಚಾರ. ಆದರೆ ಪ್ರೆಸೆಂಟಾಗಿ ಇಷ್ಟೆಲ್ಲ ಸಮಸ್ಯೆ ಇದೆ. ಅದಕ್ಕೆ ಯಾರೆಲ್ಲ ಹೊಸದಾಗಿ ಲೇಬರ್ ಕಾರ್ಡ್ ಮಾಡಿಸ್ಬೇಕಂತಿದ್ರು ಮತ್ತು ರಿನ್ಯೂವಲ್ ಮಾಡಿಸ್ಬೇಕಂತಿದ್ರು ಮಾಡಿಸ್ಕೊಳ್ಳಿ, ಏನು ತೊಂದರೆ ಇಲ್ಲ. ಆದರೆ ಮಾಡಿಸಿದ ಮಾತ್ರಕ್ಕೆ ಎಲ್ಲ ಬರುತ್ತೆ ಅಂತ ಅನ್ಕೋಬೇಡಿ. ಸರ್ಕಾರ ಹೊಸ ಹೊಸ ರೂಲ್ಸ್ ಇದೆ, ಬೇರೆ ಬೇರೆ ರೂಲ್ಸ್ ಬಂದಿದೆ, ಅದನ್ನು ನೋಡ್ಕೊಳ್ಳಿ. ಇಂಥದ್ದೇ ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ವಂದನೆಗಳು.